Hello friends, welcome to G K quiz centre. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಹುಟ್ಟಿದ ನಂತರ ಎರಡು ತಿಂಗಳುಗಳ ಕಾಲ ಮಲಗುವ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಜಿಂಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕರಡಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಸೇಬು ಬೆಳೆಯುವ ದೇಶ ಯಾವುದು? Option A China, option B Nepal, option C Bharat, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಪುರುಷರ ದೇಹದಲ್ಲಿ ಹೆಚ್ಚು ಕೂದಲು ಇರುವ ವ್ಯಕ್ತಿಗಳು ಏನಾಗಿರುತ್ತಾರೆ? ಆಪ್ಷನ್ ಎ ಬುದ್ಧಿವಂತರು, ಆಪ್ಷನ್ ಬಿ ಅದೃಷ್ಟವಂತರು, ಆಪ್ಷನ್ ಸಿ ಕೋಪಿಷ್ಠರು, ಆಪ್ಷನ್ ಡಿ ಶ್ರೀಮಂತರು. ಸರಿಯಾದ ಉತ್ತರ ಆಪ್ಷನ್ ಎ ಬುದ್ಧಿವಂತರು. ಡೈರಿ ಮಿಲ್ಕ್ ಚಾಕೊಲೇಟ್ ತಿಂದರೆ ಯಾವುದು ಹೆಚ್ಚಾಗುತ್ತದೆ? ಆಪ್ಷನ್ ಎ ಲೈಂಗಿಕ ಶಕ್ತಿ, ಆಪ್ಷನ್ ಬಿ ಮಧುಮೇಹ, ಆಪ್ಷನ್ ಸಿ ಜ್ಞಾಪಕ ಶಕ್ತಿ, ಆಪ್ಷನ್ ಡಿ ಅಲರ್ಜಿ. ಸರಿಯಾದ ಉತ್ತರ ಆಪ್ಷನ್ ಸಿ ಜ್ಞಾಪಕ ಶಕ್ತಿ. ಜಾಂಡೀಸ್ ಸಮಸ್ಯೆ ಇರುವವರು ಯಾವುದನ್ನು ಸೇವಿಸಬಾರದು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಚಹಾ, option C coffee, option D alcohol. ಸರಿಯಾದ ಉತ್ತರ ಆಪ್ಷನ್ ಡಿ ಆಲ್ಕೋಹಾಲ್. ಮಧುಮೇಹ ಕಂಟ್ರೋಲ್ನಲ್ಲಿ ಇಡಲು ಯಾವ ತರಕಾರಿಯನ್ನು ಸೇವಿಸಬೇಕು? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಮೆಂತ್ಯೆ ಸೊಪ್ಪು, ಆಪ್ಷನ್ ಸಿ ಎಲೆಕೋಸು, ಆಪ್ಷನ್ ಡಿ ಪಾಲಕ್ ಸೊಪ್ಪು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಭಾರತದಲ್ಲಿ ಅತಿ ಹೆಚ್ಚು ಕಾಗದವನ್ನು ಉತ್ಪಾದಿಸುವ ರಾಜ್ಯ ಯಾವುದು? Option A Maharashtra, option B Kerala, option C Punjab, option D Haryana. ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಕುಡಿಯುವ ನೀರಿನಲ್ಲಿ ಯಾವ ಲೋಹ ಕಂಡುಬರುತ್ತದೆ? Option A chromium, option B ಕಬ್ಬಿಣ, option C manganese, option D copper.
ಸರಿಯಾದ ಉತ್ತರ ಆಪ್ಷನ್ ಸಿ ಮ್ಯಾಂಗನೀಸ್. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎಳನೀರು ಕುಡಿಯುವುದರಿಂದ ಏನು ಪ್ರಯೋಜನ? ಆಪ್ಷನ್ ಎ ಚರ್ಮದ ಕಾಂತಿ, ಆಪ್ಷನ್ ಬಿ ದೇಹಕ್ಕೆ ತಂಪು, ಆಪ್ಷನ್ ಸಿ ಕಿಡ್ನಿ ಆರೋಗ್ಯ, ಆಪ್ಷನ್ ಡಿ ತೂಕ ಹೆಚ್ಚು. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ. ಭಾರತದಲ್ಲಿ ಹೆಚ್ಚಾಗಿ ಉಪ್ಪನ್ನು ಉತ್ಪಾದಿಸುವ ರಾಜ್ಯ ಯಾವುದು? Option A Chhattisgarh, option B Gujarat, option C Karnataka, option D Assam. ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಚರ್ಮ ಬಿಳಿಯಾಗಲು ಯಾವ ಹಣ್ಣನ್ನು ಸೇವಿಸಬೇಕು? ಆಪ್ಷನ್ ಎ ಕಲ್ಲಂಗಡಿ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಕಿತ್ತಳೆ ಹಣ್ಣು, ಆಪ್ಷನ್ ಡಿ ಪಪ್ಪಾಯ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಪಪ್ಪಾಯ ಹಣ್ಣು. ನಮ್ಮ ದೇಹದಲ್ಲಿ ಯಾವ ವಿಟಮಿನ್ನ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ? Option A vitamin C, option B vitamin K, option C vitamin D, option D vitamin A. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಸಿ. ತಿಂದ ಆಹಾರ ಜೀರ್ಣವಾಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ ಹದಿನಾಲ್ಕು ಗಂಟೆ, ಆಪ್ಷನ್ ಬಿ ಹನ್ನೆರಡು ಗಂಟೆ, ಆಪ್ಷನ್ ಸಿ ಎಂಟು ಗಂಟೆ, ಆಪ್ಷನ್ ಡಿ ಆರು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆರು ಗಂಟೆ.